ಇಡೀ ಭಾರತ ದೇಶದ ಜನರಿಗೆ ಅತ್ಯಂತ ನೋವಿನ ದಿನವಾಗಿದೆ. ಬಹುಶಃ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂಥ ಆ ಉಗ್ರಗಾಮಿಗಳ ಮತ್ತು ಆ ಭಯೋತ್ಪಾದಕರ ಆ ಒಂದು ಹಟ್ಟಹಾಸ ಮತ್ತು ದುಷ್ಕೃತ್ಯದಲ್ಲಿ ನಮ್ಮ ದೇಶದ ಹಲವಾರು ಜನ ಇವತ್ತು ಹತ್ಯೆಗೆಟ್ಟು ನಮ್ಮನ್ನು ಅಗಲಿತ ಹತ್ಯೆ ಮೃಗಬಿಟ್ಟು ನಮ್ಮನ್ನು ಅಗಲಿದ್ದಾರೆ. ಅದರಲ್ಲಿ ಕೂಡ ನಮ್ಮ ಕರ್ನಾಟಕದವರು ಮೂರು ಜನ ಇದ್ದಾರೆ. ಇದರಲ್ಲಿ ಬಹುಶಃ ದಕ್ಷಿಣ ನಮ್ಮ ಚಿಕ್ಕ ಶಿವಮೊಗ್ಗ ಜಿಲ್ಲೆಯ ಮಂಜುನಾಥ್ ಮತ್ತು ಅವರ ಕುಟುಂಬಸ್ಥರು ಬಹುಶಃ ಆ ಒಂದು ಪ್ರವಾಸ ಹೋದ ಸಂದರ್ಭದಲ್ಲಿ ಮಂಜುನಾಥನು ಕೂಡ ಇವತ್ತು ಗುಂಡಿಕ್ಕಿ ಇವತ್ತು ಕೊಲ್ಲಲ್ಪಟ್ಟಿದ್ದು. ಬಹುಶಃ ಇದು ಎಲ್ಲ ಮಂಜುನಾಥ್ ಅವರ ಹತ್ಯೆ ಇರಲಿ ಮತ್ತು ಆ ದೇಶ ಘಟನೆಯನ್ನು ನಾವೆಲ್ಲ ಕೂಡ ತೀವ್ರವಾಗಿ ಇವತ್ತು ನಾವು ಖಂಡಿಸ್ತೇವೆ. ಇವತ್ತು ಈ ಒಂದು ಕುಟುಂಬಕ್ಕೆ ಬಹುಶಃ ನಾನು ನಿನ್ನೆನೇ ಬರಬೇಕಂತ ನನಗೆ ಇತ್ತು. ನಮ್ಮ ಉಳ್ಳಾಲದ ಉರುಸ್ ಕಾರ್ಯಕ್ರಮ ಇತ್ತು, ಇವತ್ತು ಬರಬೇಕಂತ ತೀರ್ಮಾನ ಮಾಡಿದ್ದೆ. ಅದ್ರ ಜೊತೆಯಲ್ಲಿ ಬಹುಶಃ ಬೇಗನ್ರೈ ಮಾಜಿ ಸಚಿವ ಅಂತ ಅವರು ಕೂಡ ತೀರೋಗಿ ಬೆಂಗಳೂರಿನಲ್ಲಿ ಮತ್ತು ಇದ್ದರೂ ಕೂಡ ಎಲ್ಲಿಗೆ ಬರಬೇಕಂತೇಳಿ ಬಹುಶಃ ಎಲ್ಲಿಗೆ ಮತ್ತು ಅಲ್ಲಿಗೆ ಇವತ್ತು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಬಂದು ಭೇಟಿ ಮಾಡಿ ಆ ಕುಟುಂಬಸ್ಥರ ಜೊತೆ ಮಕ್ಕಳು ಅವರ ಮಂಜುನಾಥ್ ಅವರ ಮಡದಿ ಮತ್ತು ಅವರ ಮಗು ಮತ್ತು ಅವರ ಆ ಒಂದು ತಾಯಂದಿರ ಜೊತೆ ಮಾತಾಡಿದೆ. ನಾವು ಇವತ್ತು ಈ ಕುಟುಂಬ ಈ ನೋವಿನಲ್ಲಿರುವಂಥ ಕುಟುಂಬಸ್ಥರಿಗೆ ನಾವು ಎಷ್ಟೇ ಸ್ವಾಂತನ ಹೇಳಿದರೂ ಕೂಡ ಅವರ ನೋವು ನಮ್ಮ ಶಮನಗೊಳಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕಂತೇಳಿ ಹೆತ್ತವರ ಮತ್ತು ಮನೆಯವರ ಮಕ್ಕಳ ಆ ನೋವು ಅವ್ರಿಗೆ ಮಾ ಒಂದು ಅಗಲುವಿಕೆ ನೋವು ಅದು ಅವರಿಗಲ್ಲದೆ ಬೇರೆ ಯಾರಿಗೂ ಕೂಡ ಅದು ಅದನ್ನು ಅದನ್ನು ತಡೆಯುವಂಥ ಶಕ್ತಿ ಬೇರೆ ಬಹುಶಃ ಬೇರೆ ಯಾರಿಗೂ ಅದು ಅರ್ಥ ಅಂತ ಅಲ್ಲಿದ್ರೆ ವಿಚಾರ ಬರಲಿಕ್ಕಿಲ್ಲ. ಅದು ಆ ಕುಟುಂಬದ ನೋವು ಅವರವರಿಗೆ ಗೊತ್ತಿದೆ. ಅದು ಕೂಡ ಈ ಕುಟುಂಬದ ಜೊತೆ ಇಡೀ ದೇಶದ ಜನರು, ಇಡೀ ನಮ್ಮ ರಾಜ್ಯ ಜನರು, ನಾವೆಲ್ಲರೂ ಕೂಡ ಅವ್ರ ಜೊತೆ ಇವತ್ತು ಇದ್ದೇವೆ ಅಂತ ಹೇಳಿಕೊಂಡು ಅವರಿಗೆ ಬಹುಶಃ ನಾವು ಬಂದು ನಮ್ಮ ಸಂತಾಪನ ನಾವು ವ್ಯಕ್ತಪಡಿಸಿದ್ದೇವೆ, ಅವ್ರ ಜೊತೆ ಮಾತಾಡಿದ್ದೇವೆ. ಬಹುಶಃ ಸಹೋದರಿ ಅವ್ರ ಪಲ್ಲವ ಆ ಒಂದು ಸಂದರ್ಭ ತಕ್ಕೊಂಡಂಥ ಧೈರ್ಯ ಮತ್ತು ಆ ಮಗು ತಕ್ಕಂಥ ಧೈರ್ಯ ಮತ್ತು ದೇವರು ಕೊಟ್ಟಂಥ ಆ ಒಂದು ಅವರಿಗೆ ಆ ಕಾಲದಲ್ಲಿ ಕೊಟ್ಟಂಥ ದೊಡ್ಡ ಮಟ್ಟದೊಂದು ದೇವರು ಕೊಟ್ಟಂಥ ಶಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಅವರ ತಾಯಿ ಕೂಡ ಆ ತಾಯಿ ಒಂದು ಮಾತನ್ನು ಹೇಳಿದರು, ನನಗೆ ಹಿಂದಿಂದಲೂ ಕೂಡ ನನ್ನ ನೋವು ನಾನೇ ಒಳಗಡೆ ಇಟ್ಕೊಳ್ಳೋದಲ್ಲದೆ ನಮಗೆ ಬೇರೆಯವ್ರಿಗೆ ಹೇಳುವಂಥ ಒಂದಿಲ್ಲ. ಅದಕ್ಕಾಗಿ ನಿನ್ನೆ ಯಾರು ಬಂದರೂ ಕೂಡ ನಾನು ವ್ಯಕ್ತಪಡಿಸಂತ ಹೇಳಿದಾಗ ಆ ತಾಯಿಯ ಒಂದು ವಿಶೇಷವಾದ ವ್ಯಕ್ತಿತ್ವ ಮತ್ತು ಬಹುಶಃ ಅವರ ಆ ಒಂದು ಅವರ ನೋವು ನಮಗೆ ಗೊತ್ತು ಅರ್ಥ ಆಗ್ತದೆ. ಅದು ಅವರ
ಸರ್, ಎಲ್ಲೋ ಒಂದು ಕಡೆ ಪರಿಹಾರ ಕಡಿಮೆ ಆಯಿತು.
ಇದರ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ. ಫಸ್ಟ್ ನಮಗೆ ಆ ಕುಟುಂಬಸ್ಥರಿಗೆ ಮಾನಸಿಕವಾಗಿ ಅವರು ಇವತ್ತು ಮತ್ತೆ ಆ ಒಂದು ಸುದೃಢವಾಗಿ ಇರುವಂಥ ಒಂದು ವಾತಾವರಣ ನಾವೆಲ್ಲ ಇವತ್ತು ನಿರ್ಮಾಣ ಮಾಡಬೇಕು. ಅದಕ್ಕೆ ಇಡೀ ನಾವೆಲ್ಲ ಅವ್ರ ಜೊತೆ ಕುಟುಂಬ ಜೊತೆ ಇದ್ದೇವೆ. ಈ ಸಂಬಂಧಪಟ್ಟಾಗ ನಾವು ಖಂಡಿತವಾಗಿಯೂ ನಮ್ಮ ಏನು ನಮ್ಮ ಅಲ್ಲಿ ಶಾಸಕ ಮಿತ್ರರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸದಸ್ಯರು, ಹಿರಿಯ ಕಿರಿಯರು, ಕಾರ್ಪೊರೇಟರ್ ನಮಗೆ ಮಾಹಿತಿ ಏನು ವಿಚಾರ ನಾವು ಚರ್ಚೆ ಮಾಡಿದ್ದೇವೆ. ಮನೆಯವರು ಅದನ್ನು ಏನು ಕೂಡ ಹೇಳಿಲ್ಲ. ಬಹುಶಃ ಇವತ್ತು ಅಲ್ಲ ಅದೇ ಅದನ್ನು ನಾವು
ಮನೆಯವ್ರು ಹೇಳಲ್ಲ, ಸರ್ಕಾರದ ಒಂದು ಕರ್ತವ್ಯ. ಈಗ ಬೇರೆ ಕಡೆಗೆ ಪರಿಹಾರ ಜಾಸ್ತಿ ಕೊಟ್ಟಿರ್ತೀರಿ, ಇಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಕಮ್ಮಿ ಆಯಿತು ಅನ್ನೋದು.
ಅಲ್ಲ ಅದನ್ನೇ ಬಹುಶಃ ನಾವು ನಾನು ಅಲ್ಲ ಅಲ್ಲ ಅದಕ್ಕೆ ಬಗ್ಗೆ ಈ ಬಗ್ಗೆ ನಾನು ಖಂಡಿತವಾಗಿ ಸರ್ಕಾರ ಜೊತೆ ಮುಖ್ಯಮಂತ್ರಿ ಖಂಡಿತವಾಗಿ ಚರ್ಚೆ ನಾನು ಇವತ್ತು ಮಾಡ್ತೇವೆ.
ಸರ್, ಏನು ಹೇಳಿದ್ರು ಸರ್ ಈಗ ಮೇಡಮ್?
ಇಲ್ಲ, ಅದೇ ಅಲ್ಲಿಗೆ ನಡೆದಂಥ ಘಟನೆ ಬಗ್ಗೆ ಒಂದು, ಮತ್ತು ಆಗ ಅವರ ತಾಯಿ ಕೂಡ ಇಲ್ಲಂಥ ವಿಚಾರ ಕೂಡ, ಮತ್ತು ಆ ಒಂದು ಸಂದರ್ಭದ ವಿಚಾರ ಅವ್ರು ಹೇಳಿದ್ದಾರೆ, ಅವರು ನೋವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಇಂಥ ಒಂದು ಘಟನೆ ಯಾರಿಗೂ ಕೂಡ ಆಗಬಾರ್ದೆಂಬ ಅವ್ರು ಪ್ರಾರ್ಥನೆ ಕೂಡ ಇವತ್ತು ಮಾಡಿದ್ದಾರೆ.
ಸರ್ಕಾರಕ್ಕೆ ಏನಾದ್ರು ಮನವಿ ಕೊಟ್ಟು ಸಲ್ಲಿಸಿದಾರಾ ಏನಾದ್ರು ಯಾವ್ದಾದ್ರು ವಿಚಾರದ ಬಗ್ಗೆ?
ಇಲ್ಲ, ಅದರ ಬಗ್ಗೆ ಆ ವಿಚಾರ ಯಾವುದು ಕೂಡ ಇವತ್ತಿಲ್ಲ. ಅದು ನಾವು ಇದಕ್ಕೆ ಯಾಕೆ ಈ ಕುಟುಂಬಸ್ಥರ ಪರವಾಗಿ ನಾವೆಲ್ಲರೂ ಕೂಡ ಇದ್ದೇವೆ, ನಾವಿದ್ದೇವೆ, ನಮ್ಮೆಲ್ಲ ಜನಪ್ರತಿನಿಧಿ ನಾವೆಲ್ಲರೂ ಕೂಡ ಇದ್ದೇವೆ. ಇದರ ಬಗ್ಗೆ ನಾವು ಸರ್ಕಾರ ಜೊತೆ ಮಾತಾಡ್ತೇವೆ.
ಸರ್, ಕೇಂದ್ರ ಸರ್ಕಾರ ಒಂದಿಷ್ಟು ಕಠಿಣ ನಿರ್ಧಾರಕ್ಕೆ ಮುಂದಾಗಿದೆ. ಕೇಂದ್ರ ಸರ್ಕಾರ ಈ ಒಂದು ಭಯೋತ್ಪಾದನೆ ಚಟುವಟಿಕೆ ಬಗ್ಗೆ.
ನೋಡಿ, ಇಡೀ ದೇಶ, ಇಡೀ ದೇಶ ಜನರು ಇವತ್ತು ಕೇಂದ್ರ ಸರ್ಕಾರ ಜೊತೆಯಲ್ಲಿದೆ. ಇದು ನಮ್ಮ ದೇಶದ ಪ್ರಶ್ನೆ. ದೇಶದ ಒಗ್ಗಟ್ಟು, ಏಕತೆ ಈಗ ಅತಿ ಮುಖ್ಯ. ಈ ದೇಶವನ್ನು ದುರ್ಬಲಗೊಳಿಸಬೇಕಾದರೆ ಭಯೋತ್ಪಾದಕರಲ್ಲಿ, ಬೇರೆ ರಾಷ್ಟ್ರದಲ್ಲಿ ಈ ಸಮಾಜ ವಿಭಾಗ ಮಾಡಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡ್ತಾರೆ. ಈಗ ನಮ್ಮೆಲ್ಲ ಈ ದೇಶದ ಇಡೀ ಸರ್ವ ಜನರು ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ನಿಂತು ರಾಜ್ಯಕ್ಕೆಲ್ಲ ಬದಿಗಿಟ್ಟು ಇವತ್ತು ಈ ದೇಶ ಏಕತೆಯಿಂದ ಇದ್ದು ಕೇಂದ್ರ ಸರ್ಕಾರಕ್ಕೆ ಮತ್ತು ಸರ್ವ ಆರ್ಮಿಗೆ ಎಲ್ಲರಿಗೂ ಕೂಡ ಸಂಪೂರ್ಣವಾದ ನೈತಿಕವಾದ ಬೆಂಬಲ ಕೊಟ್ಟು ಯಾರು ಈ ಕೃತ್ಯ ಮಾಡಿದ್ದಾರೆ ಅವರನ್ನು ಪತ್ತೆ ಹಚ್ಚಬೇಕು ತಕ್ಷಣ ಮತ್ತು ಕಠಿಣವಾದ ಕ್ರಮವನ್ನು ತೆಕ್ಕೊಂಡು ಇವರಿಗೆ ನ್ಯಾಯ ಕೊಡಬೇಕು. ಅವರಿಗೆ ಮಾತ್ರ ಯಾರು ಕೃತ್ಯ ಮಾಡಿದ್ದಾರೆ ಅವರಿಗೆ ಮಾತ್ರ ಕಠಿಣ ಕ್ರಮ ಅಲ್ಲ, ಇವರಿಗೆ ಯಾರೆಲ್ಲ ಬೆಂಬಲಿಸಿದ್ದಾರೆ ಅವರು ಸಂಪೂರ್ಣವಾಗಿ ಮಟ್ಟ ಹಾಕುವಂಥ ಪ್ರಯತ್ನ ಮಟ್ಟ ಹಾಕುವಂಥ ಕೆಲಸ ಆಗಲೇಬೇಕಂತೇಳಿ ಇಡೀ ದೇಶದ ಒಕ್ಕೂರಿನ ಮನವಿದೆ. ನಾವೆಲ್ಲ ಒಗ್ಗಟ್ಟಿನಿಂದ ಈ ದೇಶ ಒಗ್ಗಟ್ಟಿನಿಂದ ಇದೆ ಮತ್ತು ಒಗ್ಗಟ್ಟಿನ ಇರಬೇಕಾ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲೋ ಒಂದು ಕಡೆ ಜಮ್ಮು ಕಾಶ್ಮೀರ ಸರ್ಕಾರದ ಫೇಲ್ಯೂರ್ ಅಂತ ಅನ್ಸುತ್ತೆ ಭದ್ರತೆ ವಿಚಾರ.
ನೋಡಿ, ಇದು ಈಗ ಇದರ ಬಗ್ಗೆ ಚರ್ಚೆ ಮಾಡುವಂಥ ನಾವು ನಾವಿಲ್ಲಿದ್ದೇವೆ. ಏನಿದ್ರೂ ಕೂಡ ಫಸ್ಟ್ ಯಾರು ಈ ಹಟ್ಟವಸನ ಮಾಡಿದ್ದಾರೆ ಅವರನ್ನು ಪತ್ತೆ ಹಚ್ಚಬೇಕು, ಕ್ರಮ ಕೈಗೊಳ್ಳಬೇಕು. ಯಾರು ಬೆಂಬಲ ಕೊಟ್ಟಿದ್ದಾರೆ ಅವರಿಂದ ಅವರ ಅವರ ಬಗ್ಗೆ ಕೂಡ ಇವತ್ತು ಕ್ರಮ ಇವತ್ತು ಆಗಬೇಕು. ಮುಂದಿನ ಎಲ್ಲ ವಿಚಾರಗಳನ್ನು ಅಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೆ ಏನೇನಾಗಿದೆ ಅಂತ ಹೇಳಿಕೊಂಡು ಮುಂದೆ ಅದನ್ನು ನೋಡ್ಕೊಳ್ತೇವೆ.
ಸರ್, ತಮಗೆ ಸರ್
ಒಳಗಡೆ ಕುಟುಂಬಸ್ಥರು ಮಾತಾಡ್ಬೇಕಾದ್ರೆ ನಮಗಾದ ಪರಿಸ್ಥಿತಿ ಇನ್ನೊಬ್ರಿಗೆ ಬರಬಾರ್ದು, ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ಹೇಳಿ ಒಂದು ಬೇಡಿಕೆಗಳನ್ನ ಇಟ್ರು.
ಇಲ್ಲ, ಬಹುಶಃ ಇವತ್ತು ಅಲ್ಲಿಯ ವಾಸ್ತವ ವಿಚಾರ ನೋಡಿಕೊಂಡು ಇವತ್ತು ಅಲ್ಲಿ ವಿಚಾರ ಹೇಳಿರುತ್ತೆ. ಖಂಡಿತವಾಗಿ ಅವರ ನೋವು ಇನ್ನೊರಿಗೆ ಯಾರು ಬರಬಾರ್ದು ಅಂತೆಲ್ಲ ಅವರ ಪ್ರಾರ್ಥನೆ ಇವತ್ತು ಮಾಡೋದಿದ್ದರೆ ಆ ನೋವಿನ ವಿಚಾರ ನಮಗೆಲ್ಲ ಅರ್ಥ ಆಗಬೇಕು, ಎಷ್ಟು ನೋವಿದೆ ಅಂತ ಹೇಳಿಕೊಂಡು.
ಸರ್ ಸ್ಥಳೀಯ ಪ್ರ- ಪ್ರವಾಸಿಗರು ಕೂಡ ತಮ್ಮ ಜೀವನದ ಹಂಗು ತೊರೆದು ರಕ್ಷಣೆ ಕೂಡ ಮಾಡಿದ್ದಾರೆ ಬಂದಂಥ ಪ್ರವಾಸಿಗರನ್ನು ಸ್ಥಳೀಯರು.
ಅದಕ್ಕೆ ನೋಡಿ, ಸ್ಥಳೀಯ ಮಟ್ಟದ ಜನರು ಇವತ್ತು ಎಲ್ಲ ಪ್ರವಾಸಿಗರಿಗೆ ಎಲ್ಲ ರೀತಿಯ ಆ ಒಂದು ಸಹಾಯ ಮಾಡಿ ಆ ಒಂದು ಕಷ್ಟಕಾಲದಲ್ಲಿ ಸಹಕಾರ ನಿಂತಿದ್ದಾರೆ. ಅದು ಮಾನವೀಯತೆ ಮತ್ತು ಮನುಷ್ಯ ಧರ್ಮ ಇದರಲ್ಲಿ ಅದನ್ನು ಇವತ್ತು ತೋರ್ಪಡಿಸುವಂಥ ಕೆಲಸ ಇವತ್ತು ಮಾಡಿದ್ದಾರೆ. ಅದು ದೇಶ, ಅದು ಭಾರತ ದೇಶದ ಸಂಸ್ಕೃತಿ ಮತ್ತು ಅದು ದಾಸ ಭಾರತ ದೇಶದ ಪರಂಪರೆ. ಭಾರತ ದೇಶದ ಸಂಸ್ಕೃತಿ ಪರಂಪರೆಯನ್ನು ಕಾಶ್ಮೀರಿಗಳಲ್ಲಿ ಬಿಂಬಿಸಿದ ಹೇಳಲಿಕ್ಕೆ ಬಯಸಿ ಬಹುಶಃ ಅವರೆಲ್ಲರಿಗೂ ಕೂಡ ಇವತ್ತು ಕೂಡ ಈ ಕುಟುಂಬ ಸಹ ಚಿರಋಣಿಯಾಗಿದ್ದಾರೆ. ಎಲ್ಲ ನಾಯಕರ ಬಗ್ಗೆ ಕೂಡ ಅವರು ಚಿರಋಣಿಯಾಗಿ ಇವತ್ತನ್ನು ಬಿಟ್ಟುಕೊಂಡಿದ್ದಾರೆ.